ಇವರು ಆಟೋ ಡ್ರೈವರು ಮಂಜ ಅಂದ್ಬಿಟ್ಟು, ಕಿಲಾಡಿ ಮಂಜ ಅಂದ್ಬಿಟ್ಟು ಆಕ್ಚುಲಿ ಇವರು ಬಿಗ್ ಬಾಸ್ಗೆ ಹೋಗ್ತಾ ಇದೀನಿ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಜನ ಹೇಳ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ನಿನ್ನ ನಿನ್ನ ಮೂತಿನ ಯಾರಾದ್ರೂ ಬಿಗ್ ಬಾಸ್ ತಗೊಳ್ತಾರಾ, ಏ ನೀನ್ ನಿಜ ಹೇಳಪ್ಪ ನಂಬಕ್ಕಾಗ್ತಾ ಇಲ್ಲ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಬಿಗ್ ಬಾಸ್ನವರು ಒಂದು ವೇಳೆ ನಿನ್ನ ಸೆಲೆಕ್ಟ್ ಮಾಡಿದ್ರು ಕೂಡ ಹೊರಗಡೆ ಹೇಳ್ಕೋಬಾರ್ದು ಅಂತ ಅಗ್ರಿಮೆಂಟ್ ಹಾಕ್ಸ್ಕೊಂಡಿರ್ತಾರೆ. ನೀನೇನಯ್ಯ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದ್ಬಿಟ್ಟು ಪುಂಗ್ತಾ ಇದೀಯಾ ಹಾಗೆ ಹೀಗೆ ಅಂದ್ಬಿಟ್ಟು ಎಲ್ಲ ಕೂಡ ಕಮೆಂಟ್ ಮಾಡಿದ್ದಾರೆ. ಆಕ್ಚುಲಿ ಕಿಲಾಡಿ ಮಂಜ ಅಂದ್ಬಿಟ್ಟು ಇವ್ರದ್ದೊಂದು ಪೇಜ್ ಇದೆ. ಆ ಇವ್ರು ಆಕ್ಚುಲಿ ಬಿಗ್ ಬಾಸ್ಗೆ ಹೋಗ್ತಾ ಇದೀನಿ ಹನ್ನೆರಡನೇ ಸೀಸನ್ಗೆ ಅಂದ್ಬಿಟ್ಟು ಒಂದು ವಿಡಿಯೋನ ಮಾಡಾಕಿದ್ದಾರೆ. ಆ ಒಂದು ವಿಡಿಯೋನ ನೋಡ್ಕೊ ಬನ್ನಿ, ಆನಂತರ ಮಾತಾಡ್ತೀನಿ.
ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಪ್ರತಿ ಸೀಸನ್ ನಾನು ನೋಡ್ತಾನೆ ಇದ್ದೆ. ಆದ್ರೆ ಈ ವರ್ಷ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಾನು ಸೆಲೆಕ್ಟ್ ಆಗಿದ್ದೀನಿ. ಈ ವರ್ಷ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಆಟೋ ರಾಜನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಕೇಳಿ ತುಂಬಾ ಖುಷಿ ಆಯ್ತಣ್ಣ.
ಓಕೆ, ಇವರು ಬಿಗ್ ಬಾಸ್ಗೆ ಯಾಕೆ ಹೋಗ್ಬಾರ್ದು ಅಂತ ನಾನು ಕೇಳ್ತೀನಿ. ಯಾಕೆ ಅಂತಂದ್ರೆ ಇವರ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ನಿಮ್ಗೆ ಹೇಳ್ಬಿಡ್ತೇನೆ. ಈ ಹಿಂದೆ ಲಾಯರ್ ಜಗದೀಶ್ ಅವರು ಆಟೋದವರ ವಿರುದ್ಧ ದನಿಯನ್ನ ಎತ್ತಿದ್ರು, ಹಲವಾರು ಆಟೋಗಳನ್ನ ಸೀಜ್ ಕೂಡ ಮಾಡಿಸಿದ್ರು. ಏನೋ ಪರ್ಮಿಟ್ ಇಲ್ದೇನೆ ಆಟೋಗಳು ಓಡಾಡ್ತಾ ಇವೆ ಬೆಂಗಳೂರಿನಲ್ಲಿ. ಬರೀ ಒಂದ್ ಲಕ್ಷದ ಚಿಲ್ಲರೆ ಮಾತ್ರ ಆಟೋ ಆಟೋ ಆಟೋಗೆ ಪರ್ಮಿಟ್ ಇರ್ತಕ್ಕಂಥದ್ದು, ಇನ್ ಬಾಕಿ ಎಲ್ಲವೂ ಕೂಡ ಫೇಕು ಹಾಗೆ ಹೀಗೆ ಅಂತೆಲ್ಲ ಇದು ಮಾಡಿದಾಗ ಆಕ್ಚುಲಿ ಆ ಲಾಯರ್ ಜಗದೀಶ್ ಅವರು ಅವರ ವಿರುದ್ಧ ಮಾತಾಡಿದ್ದ ಮಾತಾಡಿರ್ತಕ್ಕಂಥದ್ದು ಆ ಒಂದು ಸಂದರ್ಭದಲ್ಲಿ ಇದೇ ಮಂಜ. ಎಸ್, ಶಂಕರಣ್ಣನ ಶಿಷ್ಯ ಅಂತ ಇವರು ಹೇಳ್ಕೊತಾರೆ. ಇವರು ಮಾತಾಡಿದ್ರು, ದೊಡ್ಡ ಮಟ್ಟದಲ್ಲಿ ಮಾತಾಡಿರ್ಬೇಕಾದ್ರೆ ಆಕ್ಚುಲಿ ಸುಮಾರು ಜನ ಆಟೋ ಡ್ರೈವರ್ಗಳು ಮಾತಾಡಿದ್ರು. ಆದ್ರೆ ಇವರ ಮಾತು ತುಂಬಾ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆಕ್ಚುಲಿ ಲಾಯರ್ ಜಗದೀಶ್ ಅವರು ಇವರು ಮಂಜ ಬಂದ್ಬಿಟ್ಟು ನನಗೆ ಅಮ್ಮನ ಅಕ್ಕನಂತೆಲ್ಲ ಮಾತಾಡಿದ್ದಾನೆ ಅಂದ್ಬಿಟ್ಟು ಈತನ ಮೇಲೆ Yelahanka police station cyber crime ನಲ್ಲಿ ಒಂದು ಕೇಸನ್ನ ದಾಖಲಿಸಿದ್ರು. ಆ ಅವತ್ತು ಇವರು ಕೇಸಿಂದ ಹೊರಗಡೆ ಬಂದ ಮೇಲೆ ಆಕ್ಚುಲಿ ಸುಮಾರು ಜನ ಆಟೋ ಡ್ರೈವರ್ಗಳು ಎಲ್ಲರೂ ಕೂಡ ಬಂದು ಇವರಿಗೆ ಸಾಥನ್ನ ಕೊಟ್ಟು ಒಂದು ಹೂವಿನ ಹಾರವನ್ನೇ ಹಾಕಿ ಈತನನ್ನ ಕರ್ಕೊಂಡ್ ಬಂದಿದ್ರು. ಅದಾದ ನಂತರ ಆಕ್ಚುಲಿ ಈ ಒಂದು ಇದಾದ ಮೇಲೆ ಆ ಏನೋ ಬಿಗ್ ಬಾಸ್ ಅವರು ನನ್ನನ್ನ ಗುರುತಿಸಿದ್ದಾರೆ, ಗುರುತಿಸ್ಬಿಟ್ಟು ನನ್ನನ್ನ ಸೆಲೆಕ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಈತನ ಈ ಮಂಜನ ಒಂದು ಮಾತು. ಆದ್ರೆ ಈಗ ತುಂಬಾ ಜನ ಈತ ಮಾಡಿರ್ತಕ್ಕಂಥದ್ರಲ್ಲಿ ನೀವು ಬೇಕಾದ್ರೆ ಹೋಗಿ ನೋಡ್ಬೋದು, ತುಂಬಾ ಜನ ನೆಗೆಟಿವ್ ಕೂಡ ಕಮೆಂಟ್ ಮಾಡಿದ್ದಾರೆ. ಎಸ್, ಇದನ್ನ ಬಿಗ್ ಬಾಸ್ ಹನ್ನೆರಡು ಸೀಸನ್ ಏನ್ ಸ್ಟಾರ್ಟ್ ಆಗುತ್ತೋ ಆ ಒಂದು ಸಂದರ್ಭದಲ್ಲಿ ನಾವು ನೋಡ್ಬೇಕಾಗತ್ತೆ. ಯಾಕೆಂದ್ರೆ ಈತ ಆಕ್ಚುಲಿ ಸುಳ್ಳು ಹೇಳುವಂತ ವ್ಯಕ್ತಿ ಅಲ್ಲ ನನ್ನ ಪ್ರಕಾರ. ಈತ ಇದ್ದದನ್ನ ಇದ್ದಂಗೆ ಮುಖಕ್ಕೆ ಹೊಡೆದಂಗೆ ಹೇಳ್ತಕ್ಕಂಥ ವ್ಯಕ್ತಿ ಮಂಜ ಅಂತ ಹೇಳ್ತಕ್ಕಂಥವನು. ಆಕ್ಚುಲಿ ಹಿಂದೆ ಎಲ್ಲ ತುಂಬಾ ಒಂದು ಕೂಗು ಕೂಗು ಇದ್ದಿದ್ದು, ಯಾಕೆ ನೀವು ಆಟೋ ಡ್ರೈವರ್ಗಳನ್ನ ತೆಗೆದುಕೊಳ್ತಾ ಇಲ್ಲ, ಒಬ್ಬ ರೈತರನ್ನ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥ ಕೂಗು ಇತ್ತು. ಮೋಸ್ಟ್ಲಿ ಅದು ಬಿಗ್ ಬಾಸ್ ಅವ್ರಿಗೆ ಕೇಳಿಸಿತ್ತನೋ ಈ ಬಾರಿ. ಆಕ್ಚುಲಿ ನನ್ನ ಪ್ರಕಾರ ಈ ಆಟೋ ಡ್ರೈವರ್ ಅನ್ನ ತೆಗೆದುಕೊಂಡಿರಬಹುದು ಮಂಜು ಅವರನ್ನ ಅಂತ ಅನ್ನೋದು ನನ್ನ ಒಂದು ವಾದ. ನಿಜವಾಗ್ಲೂ ಬಿಗ್ ಬಾಸ್ ಈ ರೀತಿ ಆಟೋ ಡ್ರೈವರ್ಗಳನ್ನ ತೆಗೆದುಕೊಂಡ್ರೆ ಅಥವಾ ಒಬ್ಬ ರೈತನನ್ನ ತೆಗೆದುಕೊಂಡು ನಿಜವಾಗ್ಲೂ ಮಾಡಿದ್ರೆ ಬಹಳ ಒಳ್ಳೇದು. ಯಾಕೆಂತಂದ್ರೆ ಬಡವರ ಮಕ್ಕಳನ್ನ, ಅವರ ವ್ಯಕ್ತಿತ್ವ, ಅವರ ಕಲೆ, ಅವರನ್ನ ಬೆಳೆಸುವಂತ ಒಂದು ಕೆಲಸವನ್ನ ಬಿಗ್ ಬಾಸ್ ಮಾಡ್ಬೇಕು. ಅದು ಮಾಡ್ತಾ ಇದೆ ಬಿಗ್ ಬಾಸ್ ಅಂದ್ರೆ ನಿಜವಾಗ್ಲೂ ಖುಷಿಯ ವಿಚಾರ. ಆದ್ರೆ ಇವನ ನಿಜವಾದ ವ್ಯಕ್ತಿತ್ವವೇನು ಅನ್ನೋದು ಕೂಡ ಬಿಗ್ ಬಾಸ್ ನಲ್ಲಿ ಅನಾವರಣ ಆಗ್ತಾ ಹೊರಡುತ್ತೆ. ಹಾಗಾಗಿ ಆ, ಈತ ಹೋದ್ರು ಕೂಡ ಬಿಗ್ ಬಾಸ್ ನಲ್ಲಿ ಏನೋ ಬಿಗ್ ಗೆಲ್ಬೇಕು ಅಂತ ಏನೇನೋ ತೋರ್ಸಕ್ಕಾಗಲ್ಲ ಅಥವಾ ಏನೇನೋ ಕಿತಾಪತಿಗಳನ್ನ ಮಾಡ್ಕೊಳಕ್ಕಾಗಲ್ಲ. ತನ್ನ ಒರಿಜಿನಲ್ ಕ್ಯಾರೆಕ್ಟರ್ ಏನಿದೆ ಆ, ಅನ್ನೋದನ್ನ ತೋರಿಸ್ಬೇಕಾಗತ್ತೆ. ಕಾದು ನೋಡೋಣ ಏನಾಗುತ್ತೆ ಅಂತ. ನಿಮ್ಗೇನ್ ಅನಿಸ್ತಿದೆ ಕಮೆಂಟ್ ಮಾಡಿ.